ಕೋಟಿ ಕೋಟಿ ಕೊಟ್ಟರೂ ಕೊಳ್ಳಲು ಸಾಧ್ಯವಿಲ್ಲದ ಜೀವನ ಅಂತಂದರೆ ಅದು ನೆಮ್ಮದಿಯ ಜೀವನ. ಹಾಗಾಗಿ ಆದಷ್ಟು ಈ ಕೋಟಿಯ ಹಿಂದೆ ಬೀಳೋದು ಬಿಟ್ಟು ನೆಮ್ಮದಿಯ ಜೀವನ ಹುಡ್ಕೊಳ್ಳಿ ಅಂತ ಹೇಳ್ತಾ ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ತುಲಾರಾಶಿಯ ಜುಲೈ ಮಾಸ ಭವಿಷ್ಯವನ್ನು ಹೇಳ್ತಾ ಇದ್ದೇನೆ. ತುಂಬ ಪ್ರಾಮಾಣಿಕರು, ಜಗಳದಿಂದ ದೂರ, ಯಾವುದೇ ಕೆಲಸ ಮಾಡಬೇಕಾದ್ರೂ ಕೂಡ ಒಂದು ಶ್ರದ್ಧೆ ನಿಷ್ಠೆಯಿಂದ ಕೆಲಸ ಮಾಡ್ತಕ್ಕಂತಹ ರಾಶಿ. ಮತ್ತು ಕೆಲವೊಂದಿಷ್ಟು ಇವರಲ್ಲಿ ವಿಶೇಷತೆ ಏನಂತಂದರೆ ಒಂದು ಬ್ರ್ಯಾಂಡನ್ನು ನೋಡುವಂಥವ್ರು. ಬ್ರ್ಯಾಂಡ್ ಅಂತಂದರೆ ಒಂದು ಯುನಿಕ್ ಆಗಿರಬೇಕು. ಅವ್ರು ಏನೇ ಕೊಂಡ್ಕೊಂಡ್ರೂ ಕೂಡ ಅಥವಾ ಅವರು ಯಾವುದೇ ಬಟ್ಟೆ ಹಾಕಿದರೂ ಕೂಡ ಅದಕ್ಕೊಂದು ಬ್ರ್ಯಾಂಡನ್ನು ನೋಡ್ತಾ ಇರುವಂಥ ವ್ಯಕ್ತಿಗಳು ಅಂತಂದರೆ ಈ ತುಲಾರಾಶಿಯವರು. ಹಾಗಿದ್ದರೆ ಈ ತುಲಾರಾಶಿಯವರ ಈ ಜುಲೈ ಭವಿಷ್ಯ ಹೇಗಿದೆ ಒಂದೊಂದಾಗಿ ನಾನು ಹೇಳ್ತೇನೆ. ನಿಮ್ಮ ಅದೃಷ್ಟ ಚೆನ್ನಾಗಿದ್ದರೆ ನಿಮ್ಮ ಶಿಕ್ಷಣ ಆಗಲಿ ಅಥವಾ ನಿಮ್ಮ ಧೈರ್ಯ ಆಗಲಿ ಯಾವುದೇ ಲೆಕ್ಕಕ್ಕೆ ಬರುವಂಥದ್ದಿಲ್ಲ. ಹಾಗಾಗಿ ನಮ್ಮ ನಮ್ಮ ಅದೃಷ್ಟ ಚೆನ್ನಾಗಿರಬೇಕು ಅಂದ್ಕೊಂಡು ಹಿರಿಯವರು ಹೇಳುವಂಥ ಮಾತು ಅಲ್ವಾ. ಆದ್ದರಿಂದ ಬುಧಗ್ರಹ ನಿಮ್ಮ ಭಾಗ್ಯದಲ್ಲಿ, ಇದರಿಂದ ಏನು ಉಂಟಾಗ್ತದೆ ಕೇಳಿದ್ರೆ ಈ ತುಲಾರಾಶಿಯವರಿಗೆ ಈ ಜುಲೈ ತಿಂಗಳಲ್ಲಿ ರಾಜಯೋಗ ಹೇಳುವಂಥದ್ದು ಉಂಟಾಗುವಂಥದ್ದು. ಅದು ಒಂದು ವಿಶೇಷವಾಗಿ ಹೇಳಬೇಕು ಅಂತಂದರೆ ಫೈನಾನ್ಷಿಯಲಿ ನೀವು ತುಂಬ ಗ್ರೋತ್ ಕಾಣ್ತೀರಾ. ಫೈನಾನ್ಷಿಯಲಿ ಗ್ರೋತ್ ಅಂತಂದರೆ ಅಲ್ಲಿ ನೀವು ಮಾಡ್ತಕ್ಕಂಥ ಒಂದು ಕೆಲಸದಲ್ಲಿ ಒಂದು ಪ್ರಮೋಷನ್ ಆಗುವಂಥದ್ದು, ಈ ಸಮಾಜದಲ್ಲಿ ಒಂದು ಗೌರವ ಸಿಗುವಂಥದ್ದು. ಯಾರ ಹತ್ರ ದುಡ್ಡಿದೆಯೋ ಈ ಸಮಾಜದಲ್ಲಿ ಗೌರವ ಖಂಡಿತವಾಗ್ಲೂ ಇದ್ದೇ ಇರ್ತದೆ ಅಲ್ವಾ. ಹಾಗಾಗಿ ಈ ರಾಜಯೋಗ ಬಂದಾಗ ಇಂಥ ಕೀರ್ತಿ, ಗೌರವ, ಯಥೇಚ್ಛವಾದಂಥ ಒಂದು ಧನಾಗಮನ ಆಗುವಂಥದ್ದು ಸರ್ವೇ ಸಾಮಾನ್ಯ. ಹಾಗಾಗಿ ಜುಲೈ ತಿಂಗಳಲ್ಲಿ ನಿಮಗೆ ರಾಜಯೋಗ ಅಂತ ಹೇಳುವಂಥದ್ದಿದೆ ಈ ಬುಧಗ್ರಹ ಭಾಗ್ಯದಲ್ಲಿರೋದ್ರಿಂದ. ಅದೇ ರೀತಿಯಾಗಿ ಗುರುಗ್ರಹದ ವಿಚಾರಕ್ಕೆ ಬಂದರೆ ಗುರುಗ್ರಹ ಆ್ಯಕ್ಟಿವೇಟ್ ಆಗುವಂಥದ್ದೇ ನಿಮ್ಮ ರಾಶಿಯಲ್ಲಿ ಜುಲೈ 9ನೇ ತಾರೀಕಿನ ನಂತರದಲ್ಲಿ. ನೀವು ಕೆಲವೊಂದಿಷ್ಟು ಒಳ್ಳೊಳ್ಳೆ ಕೆಲಸಗಳು ಮಾಡುವಂಥದ್ದಿದ್ದರೆ ಅಥವಾ ಯಾವುದಾದ್ರೂ ಒಂದು ನಿಮ್ಮ ಕನಸಿನ ಒಂದು ಪ್ರಾಜೆಕ್ಟ್ಗಳಿದ್ದರೆ ಅದೆಲ್ಲ 9ನೇ ತಾರೀಕು ನಂತರ ಮಾಡಿ ಅತ್ಯುತ್ತಮವಾಗಿರ್ತದೆ. ಮತ್ತು ಈ ಗುರು ಉದಯದಿಂದ ನೀವು ಮುಟ್ಟಿದ್ದೆಲ್ಲ ಚಿನ್ನ ಆಗ್ತದೆ. ಯಾಕಂತಂದರೆ ಗುರು ಬೆಂಬಲ ಇದ್ದರೆ ನಾವು ಏನು ಬೇಕಾದರೂ ಸಾಧನೆ ಮಾಡಲೇಬಹುದು. ಯಾಕಂತಂದರೆ ಗುರು ನಮ್ಮ ಬೆಂಬಲಕ್ಕಿದ್ದಾಗ ನಾವು ಏನೇ ಮಾಡಿದರೂ ಕೂಡ ಅಥವಾ ನಾವು ಏನೇ ಮುಟ್ಟಿದರೂ ಕೂಡ ಅದು ಚಿನ್ನವಾಗಿ ಪರಿಣಾಮಕ್ಕೆ ಬರ್ತದೆ. ಈ ತುಲಾರಾಶಿಯವರಿಗೆ ಕೆಲವೊಂದಿಷ್ಟು ಹಿತಶತ್ರುಗಳು, ಶತ್ರುಗಳು ಜಾಸ್ತಿ ಪ್ರಮಾಣದಲ್ಲೇ ಇರ್ತಾರೆ. ಯಾಕಂತಂದರೆ ನಿಮ್ಮನ್ನು ನೋಡಿ ಉರ್ಕೊಳ್ಳೋರೇ ಜಾಸ್ತಿ ಇರ್ತಾರೆ ಸಮಾಜದಲ್ಲಿ. ನಾಲ್ಕು ಜನರ ಮಧ್ಯದಲ್ಲಿ ನಿಂತ್ಕೊಂಡ್ರೆ ಒಂದು ಫೋಕಸ್ ಆಗಿ ಕಾಣುವಂಥ ವ್ಯಕ್ತಿ ಅಂತಂದರೆ ಈ ತುಲಾರಾಶಿಯವರೇ ಆಗಿರ್ತಾರೆ. ಅವರು ಹೇಗೆ ಇರಲಿ ನೋಡಲಿಕ್ಕೆ, ಆದರೆ ನೋಡಲಿಕ್ಕೂ ಕೂಡ ತುಂಬ ವಿಭಿನ್ನವಾದಂಥ ಒಂದು ಮೈಕಟ್ಟು, ಒಂದು ಫೋಕಸ್ ಆಗಿರುವಂಥ ಒಂದು ಕಣ್ಣುಗಳು, ಇದು ನಾಲ್ಕು ಜನರಿಗೆ ಅಟ್ರಾಕ್ಟ್ ಮಾಡುತ್ತೆ. ಅಥವಾ ನಿಮ್ಮ ಮಾತುಗಳು, ಇದು ನಾಲ್ಕು ಜನರಿಗೆ ಅಟ್ರಾಕ್ಟ್ ಮಾಡಿದಾಗ ಕೆಲವೊಬ್ಬರು ಕಾಲು ಎಳೀಲಿಕ್ಕೆ ಅಂದ್ಕೊಂಡೇ ಇರ್ತಾರೆ, ಹಿತಶತ್ರುಗಳಾಗಿರಲಿ ಅಥವಾ ನಿಮ್ಮ ಜೊತೆಗೆ ಯಾವ್ದಾದ್ರು ಒಂದು ಬಿಸ್ನೆಸ್ ಪಾರ್ಟ್ನರ್ ಆಗಿರಲಿ. ನಿಮ್ಮಲ್ಲೇ ಕೆಲವೊಬ್ಬರಿಗೆ ಮನಸ್ತಾಪ ಇರ್ತದೆ, ಗೆಳೆಯರಲ್ಲಿ ಮನಸ್ತಾಪ ಇರ್ತದೆ. ಇಂಥ ಶತ್ರುಗಳು ನಿಮಗೆ ಸ್ವಲ್ಪ ತೊಂದರೆ ಕೊಡುವಂಥ ಸಾಧ್ಯತೆಗಳಿದೆ. ಅದು ಎಲ್ಲಿ ತನಕ ಅಂತಂದರೆ ಒಂದು 9ನೇ ತಾರೀಕುವರೆಗೂ. ಹಾಗಾಗಿ ಸ್ವಲ್ಪ ಹುಷಾರಾಗಿರೋದು ಒಳ್ಳೆಯದು. ಈ ಶತ್ರುಗಳು, ಹಿತಶತ್ರುಗಳಿಂದ ಯಾವತ್ತೂ ನಾವು ಆದಷ್ಟು ನ್ಯೂಟ್ರಲ್ ಆಗಿದ್ದರೆ ಮುಂದೆ ಭವಿಷ್ಯಕ್ಕೆ ಒಳ್ಳೆಯದು.
ನಿಮ್ಮ ಮಕ್ಕಳ ವಿಚಾರಕ್ಕೆ ಬಂದರೆ ನಿಮ್ಮ ಮಕ್ಕಳ ಭವಿಷ್ಯ ಅತ್ಯುತ್ತಮವಾಗಿದೆ. ಅದು ಎಜುಕೇಷನಲ್ಲಾಗಿರ್ಬೋದು, ಅಥವಾ ನೀವು ಮಕ್ಕಳು ದೊಡ್ಡವರಾಗಿ ಯಾವುದಾದ್ರು ಒಂದು ಕೆಲಸದಲ್ಲಿದ್ದರೆ ಒಳ್ಳೆಯ ಕೆಲಸ ಸಿಗುವಂಥದ್ದು, ಅಥವಾ ಕೆಲಸ ಹುಡುಕ್ತಾ ಇದ್ದವರಿಗಿದ್ದರೆ ನೀವು ಎಲ್ಲೆಲ್ಲೆಲ್ಲ ಇಂಟರ್ವ್ಯೂ ಕೊಟ್ಟಿದ್ರೋ ಅಲ್ಲೆಲ್ಲ ಒಂದು ಇಂಟರ್ವ್ಯೂ ಪಾಸ್ ಆಗುವಂಥದ್ದು ಈ ಜುಲೈ ತಿಂಗಳಲ್ಲಿ ಆಗ್ತದೆ. ಹಾಗಾಗಿ ನೀವು ಯಾರೆಲ್ಲ ಕೆಲಸ ಹುಡುಕ್ತಾ ಇದ್ರಿ ಅಥವಾ ನಿಮ್ಮ ಮಕ್ಕಳು ಯಾರೆಲ್ಲ ಕೆಲಸ ಹುಡುಕ್ತಾ ಇದ್ದಾರೆ ಅವರಿಗೆಲ್ಲ ಒಂದು ಈ ಕೆಲಸ ಸಿಗುವಂಥ ಭಾಗ್ಯ ಇದೆ. ಮತ್ತು ಯಾರೆಲ್ಲ ಆಲ್ರೆಡಿ ಕೆಲಸ ಮಾಡ್ತಾ ಇದ್ದವರಿಗೆ ಒಂದು ನಿಮ್ಮ ಕೆಲಸದಲ್ಲಿ ಒಂದು ಪ್ರಮೋಷನ್ ಆಗುವಂಥದ್ದು ತುಂಬ ಕಂಡು ಬರ್ತದೆ. ನಿಮಗೆ ಬುಧಗ್ರಹ ಅಂತಂದೆ, ಬುಧಗ್ರಹ ಭಾಗ್ಯಸ್ಥಾನದಲ್ಲಿ ಅಂತಂದೆ. ಜುಲೈನಲ್ಲಿ ಏನಾಗ್ತದೆ ಕೇಳಿದ್ರೆ ಸ್ವದೇಶದಲ್ಲಿ ಕೆಲಸ ಮಾಡೋರು ಇರಲಿ, ವಿದೇಶದಲ್ಲಿ ಕೆಲಸ ಮಾಡೋರು ಇರಲಿ, ಅದರಲ್ಲೂ ಕೂಡ ವಿಶೇಷವಾಗಿ ಈ IT ಸೆಕ್ಟರಲ್ಲಿ ಕೆಲಸ ಮಾಡುವಂಥವ್ರು, IT ಸೆಕ್ಟರಲ್ಲಿ ಕೆಲಸ ಮಾಡೋರಿಗೆ ನಿಮ್ಮ ಕೆಲಸಗಳು ನಿಮ್ಮ ಕಾರ್ಯಕ್ಷೇತ್ರಗಳಲ್ಲಿ ಒಂದು ಪ್ರಶಂಸೆ ತಂದುಕೊಡುವಂಥದ್ದಾಗ್ತದೆ. ನಿಮ್ಮ ಮೇಲಧಿಕಾರಿ ಯಾರೆಲ್ಲ ಇದ್ದಾರೆ ಅವರಿಂದ ಒಂದು ಉತ್ತಮವಾದಂಥ ಒಂದು ಪ್ರಶಂಸೆ ಸಿಗುವಂಥದ್ದು. ಮತ್ತು ಈ ಪ್ರಶಂಸೆ ಏನಾಗ್ತದೆ ಕೇಳಿದ್ರೆ ಎಲ್ಲೋ ಒಂದು ಕಡೆಗೆ ನಿಮಗೆ ಒಂದು ಪ್ರಮೋಷನು ಮತ್ತು ಅದರಿಂದ ನಿಮ್ಮ ಸ್ಯಾಲ್ರಿ ಹೈಕ್ ಆಗುವಂಥದ್ದು, ಇದೆಲ್ಲ ಆಗುವಂಥದ್ದು ಈ ಜುಲೈ ತಿಂಗಳಲ್ಲಿ ಆಗ್ತದೆ. ಅದೇ ರೀತಿಯಾಗಿ ವಿದೇಶಕ್ಕೆ ಹೋಗಿ ಅಲ್ಲಿ ಕೆಲಸ ಮಾಡಬೇಕು ಅಥವಾ ನಿಮ್ಮ ಕೆರಿಯರನ್ನು ಯಾರೆಲ್ಲ ಸ್ಟಾರ್ಟ್ ಮಾಡಬೇಕು ಅಂದ್ಕೊಂಡಿದ್ರೋ ತುಲಾರಾಶಿಯವರು, ಅವರಿಗೆ ಖಂಡಿತವಾಗಲೂ ಕೂಡ ಕೆಲಸ ಸಿಗುವಂತಹ ಎಲ್ಲ ರೀತಿಯ ಲಕ್ಷಣಗಳು ಈ ಜುಲೈ ತಿಂಗಳಲ್ಲಿ ಇದೆ. ಮತ್ತು ನೀವು ಯಾವುದೇ ಒಂದು ವಿದೇಶಿ ಕಂಪ್ನಿಗಳಿಗೂ ಕೂಡ ಇಂಟರ್ವ್ಯೂನು ಕೊಡ್ಬೋದು. ಕೊಟ್ಟರೆ ಅದರಲ್ಲಿ ನೀವು ತೇರ್ಗಡೆ ಆಗುವಂಥದ್ದು ಮತ್ತು ವಿದೇಶದಿಂದ ನಿಮಗೆ ಕರೆ ಬರುವಂಥ ಸಾಧ್ಯತೆಗಳಿದೆ. ಆಯಿತು, ನಿಮ್ಮ ಇಂಟರ್ವ್ಯೂ ಪಾಸ್ ಆಗಿದ್ದೀರಿ, ನೀವು ಬರ್ಬೋದು ಇನ್ನು ಅಂತ ಹೇಳುವಂಥದ್ದು ಬರ್ತದೆ. ನೀವು ಕೇಳ್ಬೋದು ಸ್ವದೇಶದಲ್ಲಿದ್ದವರಿಗೂ ಕೂಡ ಅದೇ ರೀತಿಯಾದಂಥದ್ದೇ ಒಂದು ಪರಿಣಾಮ ಇರ್ತದೆ, ಅದರಲ್ಲೇನು ಚೇಂಜಸ್ ಏನೂ ಇರೋದಿಲ್ಲ. ಆದರೆ ಎಲ್ಲೋ ಒಂದು ಕಡೆಗೆ ಈ ವಿದೇಶಿ ಕಂಪನಿಗಳಿಗೆ ಜಾಸ್ತಿ ಒತ್ತನ್ನು ಈ ಜುಲೈ ತಿಂಗಳಲ್ಲಿ ಕಂಡು ಬರ್ತಾ ಇದೆ. ಮಂಗಲ ಗ್ರಹದ ವಿಚಾರಕ್ಕೆ ಬಂದರೆ ಮಂಗಲ ಬಂದ್ಬಿಟ್ಟು ಈ ಮಂಗಲ ಗ್ರಹ ಸಿಂಹರಾಶಿಯಲ್ಲಿ ಇರುವಂಥದ್ದು. ಇದರಿಂದ ಏನಾಗ್ತದೆ ಕೇಳಿದ್ರೆ ಎಲ್ಲ ಶುಭ ಫಲವನ್ನೇ ತಂದುಕೊಡುವಂಥದ್ದು, ಧನಾಗಮನ ಆಗ್ತದೆ, ಧನ ಲಾಭ ತಂದು ಕೊಡ್ತಾನೆ. ಅದೇ ರೀತಿಯಾಗಿ ಒಂದು ಭೂ ಸಂಬಂಧಿ ವ್ಯಾಪಾರ ಮಾಡುವಂಥವ್ರು, ರಿಯಲ್ ಎಸ್ಟೇಟಲ್ಲಿ ಕೆಲಸ ಮಾಡೋರು, ಯಾರೇ ಒಬ್ಬರು ಮನೆ ಕಟ್ಟಬೇಕು, ನಾನೊಂದು ಸೈಟ್ ತೊಗೋಬೇಕು ಅಂದ್ಕೊಂಡಿದ್ದವರು, ಅವರೆಲ್ಲ ಬಂದುಬಿಟ್ಟು ಒಂದು ಸೈಟ್ ತೊಗೊಳ್ಳುವಂಥದ್ದಾಗಿರ್ಬೋದು. ಅಥವಾ ಈ ರಿಯಲ್ ಎಸ್ಟೇಟ್ ಕೆಲಸ ಮಾಡ್ತಿರೋರ್ಗೂ ಕೂಡ ನಿಮ್ಮ ಬಿಸ್ನೆಸ್ಗಳು, ನಿಮ್ಮ ಡೀಲ್ಗಳು ಅತ್ಯುತ್ತಮವಾಗಿ ಸಾಗ್ತದೆ ಈ ಜುಲೈ ತಿಂಗಳಲ್ಲಿ. ಹಾಗಾಗಿ ನೀವು ಯಾರೆಲ್ಲ ಬಂದುಬಿಟ್ಟು ಒಂದು ಭೂಮಿ ಸಂಬಂಧವಾಗಿ ಕೆಲಸ ಮಾಡ್ತಿರೋರು ನಿಸ್ಸಂದೇಹವಾಗಿ ಈ ಜುಲೈ ತಿಂಗಳಲ್ಲಿ ಕೆಲಸ ಮಾಡ್ಬೋದು. ಒಂದು ವ್ಯಕ್ತಿ ಅಂತಂದಮೇಲೆ ಎರಡೇ ಎರಡು ಅತಿ ಮುಖ್ಯವಾದಂಥ ಒಂದು ಆಸೆಗಳಿರ್ತದೆ. ಒಂದು ಮನೆ ಕಟ್ಟಬೇಕು, ಇನ್ನೊಂದು ಮನೆ ಕಟ್ಟಾಗಿದ್ಮೇಲೆ ನಾನೊಂದು ಗಾಡಿ ತಗೋಬೇಕು ಹೇಳುವಂಥದ್ದು ಅಲ್ವಾ. ಈ ಎರಡನೇ ಆಸೆಯಲ್ಲಿ ಬಂದುಬಿಟ್ಟು ಈ ಗಾಡಿ ತಗೊಳ್ಳುವಂಥದ್ದು. ಹಾಗಾಗಿ ಈ ಜುಲೈ ತಿಂಗಳಲ್ಲಿ ಒಂದು ವಾಹನ ಖರೀದಿಯ ಭಾಗ್ಯ ನಿಮಗೆ ಖಂಡಿತವಾಗ್ಲೂ ಇದೆ. ಹಾಗಾಗಿ ಅದು ಟೂ ವೀಲರ್ ಆಗಿರಲಿ ಅಥವಾ ಬಂದುಬಿಟ್ಟು ನಿಮಗೆ ಫೋರ್ ವೀಲರ್ ಆಗಿರಲಿ, ಯಾವುದೇ ರೀತಿಯಾದರೂ ಕೂಡ ನಿಮಗೆ ಒಂದು ವಾಹನ ಖರೀದಿಯ ಭಾಗ್ಯ ಹೇಳುವಂಥದ್ದಿದೆ. ಮಂಗಲದಿಂದ ಇದಿಷ್ಟು ಒಳ್ಳೆಯ ಕಾರ್ಯಗಳಾದರೆ ಕೆಲವೊಂದಿಷ್ಟು ನೆಗೆಟಿವ್ ಪಾಯಿಂಟ್ಗಳು ಇರ್ತವೆ ಅಲ್ವಾ. ಅದು ಏನು ಅಂತಂದರೆ ಈ ಅಶುಭ ಸುದ್ದಿ ಮಂಗಲನಿಂದ ಏನಂತಂದರೆ ಸಿಟ್ಟು ಜಾಸ್ತಿ ಆಗುವಂಥದ್ದು. ಖಂಡಿತವಾಗ್ಲೂ ತುಲಾರಾಶಿಯವರು ಸಿಟ್ಟು ಮಾಡ್ಕೊಳ್ಳೋಕೆ ಹೋಗಬೇಡಿ. ಈ ಸಿಟ್ಟು ಏನಾಗ್ತದೆ ಕೇಳಿದ್ರೆ ನೀವು ಮೂರೊತ್ತು ಊಟ ಮಾಡ್ತಿರುವಂಥ ನಿಮ್ಮ ಕೆಲಸಕ್ಕೆ ಕತ್ತರಿ ಹಾಕುವಂಥ ಸಾಧ್ಯತೆಗಳು ತಂದೊದಗಿಸ್ತದೆ. ಅರ್ಥ ಆಯಿತು ಅನಿಸುತ್ತೆ ನಾನು ಹೇಳಿದ್ದು. ಹಾಗಾಗಿ ನಿಮ್ಮ ಕಾರ್ಯಕ್ಷೇತ್ರಗಳಲ್ಲಿ ಸಿಟ್ಟು ಮಾಡ್ಕೊಳ್ಳೋಕೆ ಹೋಗಬೇಡಿ, ಅಥವಾ ನಿಮ್ಮ ಮ್ಯಾನೇಜರ್ ಹತ್ರ ಬಂದುಬಿಟ್ಟು ಸಿಟ್ಟು ಮಾಡ್ಕೊಳ್ಳೋಕೆ ಹೋಗಬೇಡಿ, ಅಥವಾ ನಿಮ್ಮ ಕೆಲಸಕ್ಕೆ ಸಂಬಂಧಪಟ್ಟಿರುವಂತಹ ಮೇಲಧಿಕಾರಿ ಹತ್ರ ಸಿಟ್ಟು ಮಾಡ್ಕೊಳ್ಳೋಕೆ ಹೋಗಬೇಡಿ. ಅದು ಗೌರ್ಮೆಂಟ್ ಆಗಿರಲಿ, IT ಆಗಿರಲಿ, ನಾನ್ IT ಆಗಿರಲಿ, ಅಥವಾ ನಿಮ್ಮ ಬಿಸ್ನೆಸ್ ಪಾರ್ಟ್ನರು ಆಗಿರ್ಬೋದು, ಸಿಟ್ಟು ಮಾಡ್ಕೊಳ್ಳೋಕೆ ಹೋಗಬೇಡಿ. ಈ ಸಿಟ್ಟು ಎಲ್ಲೋ ಒಂದು ಕಡೆಗೆ ಭಾಳ ಕೆಡುಕನ್ನು ಉಂಟು ಮಾಡುವ ಸಾಧ್ಯತೆಗಳಿದೆ. ಹಾಗಾಗಿ ನಿಮ್ಮ ಸಿಟ್ಟು ನಿಮ್ಮ ಕಂಟ್ರೋಲಲ್ಲಿರಲಿ. ಈ ತಿಂಗಳು ಯಾವ ರೀತಿ ಅಂತಂದರೆ ಬಂಗಾರದಲ್ಲಿ ಸುಗಂಧ ಕಾಣುವಂಥದ್ದು. ಈ ಸಿಟ್ಟು ಬಿಟ್ಟರೆ, ಈ ಸಿಟ್ಟೊಂದು ಬಿಡಿ, ಬಂಗಾರವಾದರೂ ಕೂಡ ಆ ಬಂಗಾರದಲ್ಲಿ ಒಂದು ಸುಗಂಧ ದ್ರವ್ಯವನ್ನು ಕಾಣಬಹುದು. ಅಂಥ ಒಂದು ಸ್ಮೆಲ್ಲು, ಅಂಥ ಒಂದು ಸುವಾಸನೆ ಭರಿತವಾದಂತಹ ಬದುಕು ಈ ಜುಲೈ ತಿಂಗಳಲ್ಲಿ ನಿಮಗಿರ್ತದೆ. ಶುಕ್ರ ಅಷ್ಟಮದಲ್ಲಿ, ಶುಕ್ರಗ್ರಹ ಅಷ್ಟಮದಲ್ಲಿ ಇದ್ರೆ ಕೆಟ್ಟದು ಅಂದ್ಕೊಂಡು ಕೆಲವೊಬ್ರು ಹೇಳ್ಬೋದು ಅಲ್ವಾ? ಅಷ್ಟಮ ಅಂತಂದರೆ ಕೆಲವೊಬ್ರು ತುಂಬ ಜನ ಕೆಟ್ಟದು ಅಂತ ಹೇಳ್ತಾರೆ. ಆದರೆ ಈ ಶುಕ್ರಗ್ರಹ ಅಷ್ಟಮದಲ್ಲಿದ್ದಾಗ ನಿಮ್ಗೆ ಏನೂ ಕೆಡುಕನ್ನು ಉಂಟು ಮಾಡುವುದಿಲ್ಲ. ಯಾಕಂತಂದರೆ ಮೃತ್ಯು ಸಂಜೀವಿನಿ ವಿದ್ಯೆ ಗೊತ್ತಿರುವಂಥದ್ದು ಈ ಶುಕ್ರನಿಗೆ ಮಾತ್ರ. ಹಾಗಾಗಿ ಈ ಮೃತ್ಯು ಸಂಜೀವಿನಿ ವಿದ್ಯೆಯಿಂದ ಶುಕ್ರ ನಿಮಗೆ ಯಾವುದೇ ರೀತಿಯಾದಂಥ ಒಂದು ಕೆಡಕನ್ನು ಮಾಡೋದಿಲ್ಲ. ಅದಕ್ಕಾಗಿ ನೀವೇನೂ ಭಯ ಪಡುವಂಥದ್ದು ಅವಶ್ಯಕತೆ ಇಲ್ಲ. ನಿಂತ ಕೆಲಸಗಳು ಆ್ಯಕ್ಟಿವೇಟ್ ಆಗುವಂಥದ್ದು ಈ ಶುಕ್ರನ ಪ್ರಭಾವದಿಂದ ಏನಾಗ್ತದೆ ಕೇಳಿದ್ರೆ, ನಿಮ್ಮ ಹಳೆಯ ಕೆಲಸಗಳು ಅಥವಾ ಹಳೆಯ ಪ್ರಮೋಷನ್ಗಳು, ಗೌರ್ಮೆಂಟ್ ಆಗಿರಲಿ, ಪ್ರೈವೇಟ್ ಆಗಿರಲಿ, ಯಾವುದೇ ಆಗಿರಲಿ, ನಿಮ್ಮ ಪ್ರಮೋಷನ್ಗಳು ನಿಂತ್ಕೊಂಡಿತ್ತಾ ಮೇಲಧಿಕಾರಿಯ ತೊಂದರೆಗಳಿಂದ ಅದು ಕೂಡ ಆಗುವಂಥದ್ದು. ಮತ್ತು ನೀವು ಕೆಲವೊಂದಿಷ್ಟು ಪ್ರಾಜೆಕ್ಟ್ಗಳು ಮಾಡ್ತಾಯಿದ್ರಿ ಅಥವಾ ಎಕ್ಸ್ಪೋರ್ಟ್ ಇಂಪೋರ್ಟ್ಗಳು ಮಾಡ್ತಾಯಿದ್ರಿ, ಕೆಲವೊಂದಿಷ್ಟು ಕಾರ್ಯಕ್ಷೇತ್ರಗಳಲ್ಲಿ ನಿಮ್ಮ ಕೆಲಸಗಳು ನಿಂತ್ಕೊಂಡಿತ್ತು. ಅಂತಹ ಕೆಲಸಗಳು ಮರುಜೀವ ಪಡ್ಕೊಳ್ತದೆ. ಖಂಡಿತವಾಗ್ಲೂ ಅದ್ರ ಮೇಲೆ ನಿಮ್ಮ ಏಕಾಗ್ರತೆ ಇರಲಿ, ಆಸಕ್ತಿ ಇರಲಿ, ಶ್ರಮ ಅಂತೂ ಇದ್ದೇ ಇರಬೇಕು ತುಲಾರಾಶಿಯವರಿಗೆ. ನಿಮ್ಮ ನಿಂತ ಕೆಲಸಗಳು ನಿಸ್ಸಂದೇಹವಾಗಿ ಈ ಜುಲೈ ತಿಂಗಳಲ್ಲಿ ಆಗ್ತದೆ. ಮಂಗಲ ನಿಮ್ಮ ಭಾಗ್ಯದಲ್ಲಿದ್ದಾರೆ, ಧನ ತಂದು ಕೊಡ್ತಾನೆ ಅಂತಾನೆ ಅಂದಿದ್ದೆ ನಾನು ಅಲ್ವಾ? ಹಾಗಾಗಿ ಯಾವುದರಲ್ಲೆಲ್ಲ ನಿಮಗೂ ಒಂದು ಉತ್ತಮವಾದಂಥ ಒಂದು ಬಿಸ್ನೆಸ್ ವಿಷಯಕ್ಕೆ ಬಂದರೆ ಅಂತಂದರೆ, ಕೃಷಿ ಉತ್ಪನ್ನಗಳನ್ನು ಖರೀದಿ ಮತ್ತು ಮಾರಾಟ ಮಾಡುವವರು, ಕೆಲವೊಂದಿಷ್ಟು ಈ ರೈತರಿಂದ ನೇರವಾಗಿ ಖರೀದಿ ಮಾಡಿಬಿಟ್ಟು ಬೇರೆ ಬೇರೆ ಕಂಪನಿಗಳಿಗೋ, ಬೇರೆ ಬೇರೆ ಒಂದು ವಿದೇಶಕ್ಕೋ ಅಥವಾ ಬೇರೆ ಬೇರೆ ರಾಜ್ಯಕ್ಕೋ ಎಲ್ಲ ಸಪ್ಲೈ ಮಾಡ್ತಿರುವಂಥ ದಲ್ಲಾಳಿ ಕೆಲಸ ಮಾಡ್ತಾ ಇರುವವರಿಗೆ ಅತಿ ಉತ್ತಮವಾಗಿದೆ. ಅದು ಕೃಷಿ ಸಂಬಂಧ ಉತ್ಪನ್ನಗಳಾಗಿರ್ತದೆ. ವಿದೇಶಿ ಹಣವನ್ನು ವಿನಿಮಯ ಮಾಡಿಕೊಳ್ಳುವಂಥದ್ದು ಅಥವಾ ಕೆಲವೊಂದಿಷ್ಟು ವಿದೇಶಿ ಕಂಪನಿ ಮೇಲೆ ಹೂಡಿಕೆ ಮಾಡ್ತಾ ಇದ್ದವರು, ಬಂಡವಾಳಶಾಹಿಗಳು, ಅವರಿಗೆಲ್ಲ ಅತಿ ಉತ್ತಮವಾಗಿದೆ. ಕೆಲವೊಂದಿಷ್ಟು ಆಕಸ್ಮಿಕವಾಗಿ ನಿಮ್ಮ ಡೀಲ್ಗಳಾಗುವಂಥದ್ದು. ಡೀಲ್ಗಳು ಅಂತಂದರೆ ಕೆಲವೊಬ್ಬರು ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನ್ಗಳು ಏನು ಮಾಡ್ತಾರೆ ಕೇಳಿದ್ರೆ, ಕೆಲವೊಂದಿಷ್ಟು ದೊಡ್ಡ ದೊಡ್ಡ ಪ್ರಾಜೆಕ್ಟ್ಗಳ ಮೇಲೆ ಕೆಲಸ ಮಾಡ್ತಿರ್ತಾರೆ. ಅಂತಹ ಒಂದು ದೊಡ್ಡ ದೊಡ್ಡ ಡೀಲ್ಗಳು, ದೊಡ್ಡ ದೊಡ್ಡ ಪ್ರಾಜೆಕ್ಟ್ಗಳೆಲ್ಲ ನಿಮ್ಗೆ ಸಕ್ಸಸ್ ಆಗುವಂಥದ್ದು, ಅದಕ್ಕೆ ಒಂದು ಅಪ್ರೂವಲ್ ಬರುವಂಥದ್ದು ಆಗ್ತದೆ.
ಅದೇ ರೀತಿಯಾಗಿ ಈ ಸ್ಕ್ರ್ಯಾಪ್ ಬಿಸ್ನೆಸ್ ಮಾಡೋರು, ಗುಜರಿ ವ್ಯಾಪಾರಿಗಳು, ಅವರೆಲ್ಲ ಬಂದ್ಬಿಟ್ಟು ಕೋಟ್ಯಾಂತರ ರೂಪಾಯಿಯ ಗುಜರಿಗಳನ್ನು ಎತ್ತುವಂಥದ್ದು ಮಾಡ್ತಾರೆ. ಅದೊಂದು ದೊಡ್ಡ ದೊಡ್ಡ ಡೀಲ್ ಇರ್ತದೆ. ಕೆಲವೊಂದಿಷ್ಟು ಆಕ್ಷನ್ ಥ್ರೂ ಇರ್ತದೆ, ಕೆಲವೊಂದಿಷ್ಟು ಕೊಟೇಶನ್ ಥ್ರೂ ಮಾಡುವಂಥದ್ದು ಇರ್ತದೆ. ನಿಮ್ಮ ಕೊಟೇಶನ್ಗಳೆಲ್ಲ ನಿಮ್ಮ ರೇಟಿಗೆ ತಕ್ಕಂಗೆ ಪಾಸ್ ಆಗುವಂಥದ್ದು ಆಗ್ತದೆ. ಅದೇ ರೀತಿಯಾಗಿ ಭೂ ಸಂಬಂಧಿ ಅಂತ ಅಂದೆ, ಕೆಲವೊಂದಿಷ್ಟು ಗೌರ್ಮೆಂಟ್ ಸೈಟ್ಗಳು ನಿಮ್ಮ ಹೆಸರಿಗೆ ಆಗುವಂಥದ್ದು, ಈ BBMP site ಅಂತದ್ದು ನಾನು ಫಾರ್ ಎಕ್ಸಾಂಪಲ್ ಹೇಳ್ತಿರುವಂಥದ್ದು. ಅಂಥ ಕೆಲಸಗಳು, ಅಂಥ ಖರೀದಿ ಭಾಗ್ಯ ಕೂಡ ನಿಮ್ಮದು ನಿಸ್ಸಂದೇಹವಾಗಿ ಆಗ್ತದೆ. ಇನ್ನು ಪರಿವಾರದ ವಿಚಾರಕ್ಕೆ ಬಂದರೆ ಈ ತಿಂಗಳು ಸಾಧಾರಣವಾಗಿದೆ. ಸಾಧಾರಣ ಅಂತಂದರೆ ಬೇರೆ ಯಾವುದು ಕಿರಿಕಿರಿ ದೋಂಬಿ ಹೇಳುವಂಥದ್ದು ಏನೂ ಇಲ್ಲ. ನಿಮ್ಮ ಪರಿವಾರದವರು ಕೂಡ ಅವರವರ ಕೆಲಸದಲ್ಲಿ ತುಂಬ ಬ್ಯುಸಿಯಾಗಿರುವಂಥದ್ದು. ನೀವು ಫೋನ್ ಮಾಡಿದಾಗಲೂ ಕೂಡ ಕೆಲವೊಂದಿಷ್ಟು ಟೈಮಲ್ಲಿ ನಿಮಗೆ ಫೋನಿಗೆ ಸಿಗದೇ ಇರುವಂಥದ್ದು, ಅವರವರ ಕೆಲಸದಲ್ಲಿ ಅವರು ಮಗ್ನರಾಗಿರುವಂಥದ್ದು ಆಗ್ತದೆ. ಹಾಗಾಗಿ ನೀವು ಸ್ವಲ್ಪ ಮನೆಯವರ ಜೊತೆಗೆ ಸ್ವಲ್ಪ ಗ್ಯಾಪ್ ಮೇಂಟೈನ್ ಆಗ್ತದೆ. ಅದು ಎಲ್ಲಿವರೆಗೆ ಕೇಳಿದ್ರೆ ಒಂದು 28ನೇ ತಾರೀಕುವರೆಗೆ ಇರ್ತದೆ. ಅದರ ನಂತರ ನೀವೆಲ್ಲರ ಜೊತೆಗೂ ಕೂಡ ಮೊದಲಿನ ರೀತಿಯಾಗೇ ಬೆರೆತು ಸಂತೋಷದಿಂದ ಜೀವನ ಮಾಡಲಿಕ್ಕೆ ಏನು ತೊಂದರೆ ಆಗೋದಿಲ್ಲ. ನಿಮ್ಮ ಕೆರಿಯರ್ ವಿಚಾರಕ್ಕೆ ಬಂದರೆ ಕೆರಿಯರ್ನಲ್ಲಿ ಅತಿ ಉತ್ತಮವಾದಂಥದ್ದು ಸಾಧನೆ ಮಾಡುವಂಥ ತಿಂಗಳು ಅಂತಂದರೆ ಈ ಜುಲೈ ತಿಂಗಳಾಗಿರ್ತದೆ. ಅದರಲ್ಲೂ ಕೂಡ ವ್ಯವಹಾರಿಕವಾಗಿ, ವ್ಯವಹಾರ ಅಂತಂದರೆ ಬಿಸ್ನೆಸ್ ಮಾಡುವವರು, ಬಿಸ್ನೆಸ್ ಮ್ಯಾನ್ಗಳಿಗೆ ಅತಿ ಉತ್ತಮವಾಗಿರುವಂಥದ್ದು. ಅದೇ ರೀತಿಯಾಗಿ ಜಸ್ಟ್ ಪಾಸ್ಔಟ್ ಆದವರು, ಈ ಕಾಲೇಜ್ಗಳಲ್ಲಿ ಡಿಗ್ರಿ ಮುಗಿಸ್ಕೊಂಡು ಇಂಜಿನಿಯರಿಂಗ್ ಮುಗಿಸ್ಕೊಂಡು ಅವರು ಕೂಡ ಯಾವುದಾದ್ರೂ ಒಂದು ಬಿಸ್ನೆಸ್ ಲೈನಿಗೆ ಹೋಗಬೇಕು ಅಂತ ಒಂದು ಮನಸ್ಸಿದ್ದರೆ ಖಂಡಿತವಾಗಲೂ ಕೂಡ ಈ ಜುಲೈ ತಿಂಗಳು ಈ ತುಲಾರಾಶಿಯವರಿಗೆ ಹೇಳಿ ಮಾಡಿಸಿದಂಥದ್ದಿದೆ. ಶನಿಯ ಭಾಗ್ಯ ಯಾವ ರೀತಿ ಇದೆ? ಶನಿಯ ಭಾಗ್ಯ ಯಾವ ರೀತಿ ಇದೆ ಅಂದರೆ ಕೆಲಸದಲ್ಲಿ ಸ್ವಲ್ಪ ಪ್ರೆಷರ್ ಜಾಸ್ತಿ ಇರುವಂಥದ್ದು. ಕೆಲಸ ಅನ್ನೋದು ಕೂಡ ಅಷ್ಟೇ ಜಾಸ್ತಿ ಇರ್ತದೆ. ಕೆಲಸ ಜಾಸ್ತಿ ಇದ್ದಾಗಲೇ ಪ್ರೆಷರ್ ಜಾಸ್ತಿ ಆಗೋದು. ಹಾಗಾಗಿ ನಿಮಗೆ 11ನೇ ತಾರೀಕಿನ ನಂತರದಲ್ಲಿ ಉತ್ತಮವಾಗಿರ್ತದೆ, ಅದರ ಬಗ್ಗೆ ಏನು ತೊಂದರೆ ಇಲ್ಲ. 11ನೇ ತಾರೀಕು ಒಳಗಡೆ ಸ್ವಲ್ಪ ನಿಮಗೆ ಈ ಕೆಲಸದಲ್ಲಿ ಪ್ರೆಷರ್ ಜಾಸ್ತಿ, ಒಂದು ಹೆಕ್ಟಿಕ್ ಆಗುವಂಥದ್ದು, ಟೆನ್ಷನ್ ಆಗುವಂಥದ್ದು ಆಗ್ತದೆ. ಅದೇ ರೀತಿ ವ್ಯಾಪಾರಿಯ ವಿಚಾರಕ್ಕೆ ಬಂದರೆ, ಈ ವ್ಯಾಪಾರಿಗಳ ವಿಚಾರಕ್ಕೆ ಬಂದರೆ 11ನೇ ತಾರೀಕಿನ ನಂತರದಲ್ಲಿ ವ್ಯಾಪಾರ ಅತ್ಯುತ್ತಮವಾಗಿರ್ತದೆ. ನಾನು ಹೇಳ್ತಿರೋದು ದೊಡ್ಡ ದೊಡ್ಡ ವ್ಯಾಪಾರಿಯಿಂದ ಹಿಡಿದು ಬೀದಿ ಬದಿಯಲ್ಲಿ ತಳ್ಳೋ ಗಾಡಿ ಮೇಲೆ ವ್ಯಾಪಾರ ಮಾಡೋವರೆಗೂ ಬಂತು. ನಿಮ್ಮ ವ್ಯಾಪಾರ ಸಗಟುಗಳು ಅತಿ ಸುಲಭವಾಗಿ ವ್ಯಾಪಾರ ಆಗುವಂಥದ್ದು, ಅದರಿಂದ ಒಂದು ವಿಶೇಷವಾದಂಥ ಒಂದು ಲಾಭನೂ ಕೂಡ ತಾವು ಪಡ್ಕೊಳ್ತೀರ. ಕೆಲಸದ ವಿಚಾರವಾಗಿ ಬಂದರೆ ನೀವು ಕೆಲವೊಂದಿಷ್ಟು ಕಂಪ್ನಿಗಳು 6 ತಿಂಗಳ ಹಿಂದೆ ಬಿಟ್ಟಿರುವಂಥದ್ದು, ವರ್ಷದ ಹಿಂದೆ ಬಿಟ್ಟಿರುವಂಥ ಕಂಪ್ನಿಗಳು ನೀವೇನು ರಿಸೈನ್ ಮಾಡ್ಕೊಂಡು ಅಲ್ಲಿಂದ ಸೆಟಲ್ಮೆಂಟ್ ಮಾಡ್ಕೊಂಡು ಬಂದಿದ್ರಿ, ಆದರೆ ನಿಮ್ಮ ಅವಶ್ಯಕತೆ ಇವತ್ತಿಗೂ ಕೂಡ ಅವ್ರಿಗೆ ಇದ್ದೇ ಇದೆ. ಹಾಗಾಗಿ ಅಂಥ ಹಳೆ ಕಂಪನಿಯಿಂದ ನಿಮಗೆ ಮತ್ತೆ ಕೆಲಸಕ್ಕೆ ಬನ್ನಿ ಹೇಳುವಂಥ ಕರೆಗಳು ಬರುವ ಸಾಧ್ಯತೆಗಳು 90% ಇದೆ. ಅಂಥದ್ದೇನಾದರೂ ಅವಕಾಶ ಸಿಕ್ಕಿದರೆ ಇನ್ನೊಂದು 30% 35% ಸ್ಯಾಲ್ರಿ ಹೈಕ್ ಕೇಳಿಬಿಟ್ಟು ನೀವು ಅಲ್ಲೇ ವಾಪಸ್ ಜಂಪ್ ಆದರೆ ಭಾಳ ಸೂಕ್ತ ಅಂದ್ಕೊಂಡು ಅನಿಸ್ತಾ ಇದೆ ನನಗೆ ಈ ಜುಲೈ ತಿಂಗಳು. ಇನ್ನೊಂದು ವಿಚಾರ ಅಂತಂದರೆ, ಇದು ನೆನಪಲ್ಲಿಟ್ಕೊಳ್ಳಿ ನೀವು, ನಿಮಗೆ ಕೆಲಸದಲ್ಲಿ ಪ್ರೆಷರ್ ಜಾಸ್ತಿ ಇರ್ತದೆ, ಟೆನ್ಷನ್ ಜಾಸ್ತಿ ಇರ್ತದೆ ಅಂತ ಹೇಳಿದೆ. ಎಷ್ಟೊಂದು ಪ್ರೆಷರ್ ಹಾಕಿ ಎಷ್ಟೊಂದು ಟೆನ್ಷನ್ ಕೊಟ್ಟು ನಿಮ್ಮ ಹತ್ರ ಕೆಲಸ ಮಾಡ್ಕೊಳ್ತಾ ಇರ್ತಾರೋ ನಿಮ್ಮ ಕಂಪ್ನಿಯವರು, ಅದೇ ರೀತಿಯಾಗಿ ನಿಮಗೆ ಹಣನೂ ಕೂಡ ಕೊಡುವಂಥದ್ದು ಆ ಕಂಪ್ನಿಗಳು ಮಾಡ್ತದೆ ಈ ಜುಲೈ ತಿಂಗಳಲ್ಲಿ. ಹಾಗಾಗಿ ಇಂಥ ಧನಾಗಮನ ಆಗಬೇಕಾದ್ರೆ, ಲಕ್ಷ್ಮಿ ನಿಮ್ಮ ಮನೆ ಬಾಗಿಲಿನ ಕದ ತಟ್ಟಬೇಕಾದ್ರೆ ಖಂಡಿತವಾಗ್ಲೂ ಎಷ್ಟೇ ಟೆನ್ಷನ್ ಆಗಿರಲಿ, ಎಷ್ಟೇ ಪ್ರೆಷರ್ ಆಗಿರಲಿ, ನುಗ್ಗಿ ಮಾಡ್ತಾಯಿರಿ. ಖಂಡಿತವಾಗ್ಲೂ ಕೂಡ ಇದರಿಂದ ಒಳ್ಳೆಯ ಒಂದು ನಿಮಗೆ ಧನಾಗಮನ ಆಗ್ತದೆ, ನಿಮ್ಮ ಭವಿಷ್ಯ ಕೂಡ ಉಜ್ವಲವಾಗಿರ್ತದೆ ಅಂತ ಹೇಳ್ತೇನೆ. ಇಂಥ ಟೆನ್ಷನ್ನು, ಪ್ರೆಷರು ಮತ್ತು ಕೆಲವೊಂದು ಹೆಕ್ಟಿಕ್ಗಳಿದ್ದಾಗ ನಾವು ಏನು ಮಾಡಬೇಕು ಅಂತ ನೀವು ಕೇಳಿದರೆ, ದುರ್ಗಾಮಾತೆ ಆರಾಧನೆ ಮಾಡಿ, ತಾಯಿ ದುರ್ಗೆಯ ಆರಾಧನೆ ಮಾಡಿ, ದುರ್ಗಾ ಪರಮೇಶ್ವರ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ನಿಮ್ಮ ಹೆಸರಿನಲ್ಲಿ ಒಂದು ಅಭಿಷೇಕ ಮಾಡಿಸಿ. ಇದರಿಂದ ನಿಮಗೆ ಆದಷ್ಟು ಟೆನ್ಷನ್ ಕಮ್ಮಿ ಆಗ್ತದೆ ಮತ್ತು ಒಂದು ಒತ್ತಡ ಹೇಳುವಂಥದ್ದು ನಿಲ್ಲುವಂಥದ್ದು ಆಗ್ತದೆ. ಹಾಗಾಗಿ ಅದರಿಂದ ದುಡ್ಡು ಕೂಡ ನಿಮ್ಗೆ ಬರ್ತದೆ ಅಂತ ಹೇಳಿದೆ, ಅದಕ್ಕೇನೂ ತೊಂದರೆ ಆಗೋದಿಲ್ಲ. ಇನ್ನು ಕೌಟುಂಬಿಕ ವಿಚಾರಕ್ಕೆ ಬಂದರೆ, ಪತಿ ಮತ್ತು ಪತ್ನಿ, ನಿಮ್ಮ ಒಂದು ಸಂಗಾತಿಯಿಂದ ಉತ್ತಮವಾದಂಥ ಧನಲಾಭ ಆಗುವಂಥದ್ದು. ಇದು ಯಾವ ರೀತಿ ಧನಲಾಭ ಆಗ್ತದೆ ಅಂತಂದರೆ, ನಿಮ್ಗೆ ಆಲ್ಮೋಸ್ಟ್ ಈಗೆಲ್ಲ ಬಂದುಬಿಟ್ಟು ಸಿಟಿ ಏರಿಯಾಗಳಲ್ಲೆಲ್ಲ ಗಂಡ ಹೆಂಡತಿ ಇಬ್ಬರು ಸೇರಿ ಕೆಲಸ ಮಾಡುವಂಥದ್ದು ಇರ್ತದೆ ಮಾಮೂಲಾಗಿ. ಒಂದು ಜೀವನ ನಡೆಸಬೇಕು ಅಂತಂದರೆ ಈಗಿನ ಕಾಲದಲ್ಲಿ ಕಷ್ಟನೇ. ನೀವು ಎಷ್ಟೇ ಸಂಪಾದನೆ ಮಾಡಿದರೂ ಕೂಡ ಒಂದು ಸಿಟಿ ಏರಿಯಾಗಳಲ್ಲಿ, ಒಂದು ಮೆಟ್ರೋ ಸಿಟಿಗಳಲ್ಲಿ ನಾವು ಜೀವನ ಮಾಡೋದು ಭಾಳ ಕಷ್ಟ. ಒಂದು ಮನೆ ಬಾಡಿಗೆನೇ 25,000 ರೂಪಾಯಿಗೆಲ್ಲ ಹೋಗಿಬಿಟ್ಟಿದೆ. ಕೆಲವೊಂದು ಏರಿಯಾ ಮೇಲೆ ಡಿಪೆಂಡ್ ಇದೆ. ಹಾಗಾಗಿ ನಿಮ್ಮ ಪತ್ನಿಗೆ ಒಂದು ಸ್ಯಾಲ್ರಿ ಹೈಕ್ ಆಗುವಂಥದ್ದು, ಪ್ರಮೋಷನ್ ಆಗುವಂಥದ್ದು, ಅಥವಾ ಅವರು ಯಾವುದೇ ಒಂದು ಶೇರ್ ಮಾರ್ಕೆಟಲ್ಲಿರಲಿ, ಇನ್ವೆಸ್ಟ್ಮೆಂಟಲ್ಲಿರಲಿ, ಅದರಿಂದ ಒಂದು ಉತ್ತಮವಾದಂಥ ಒಂದು ಧನ ಲಾಭ ಸಿಗುವಂಥದ್ದು ಆಗ್ತದೆ. ಹಾಗಾಗಿ ನಿಮ್ಮ ಬೆಂಬಲ ಅಗತ್ಯ ಇರ್ತದೆ ನಿಮ್ಮ ಪತ್ನಿಯಂದಿರಿಗೆ. ನಿಮ್ಮ ಬೆಂಬಲ ಸದಾ ಅವರ ಮೇಲೆ ಇರಲಿ. ಅದೇ ರೀತಿಯಾಗಿ ಗಂಡು ಮತ್ತು ಹೆಣ್ಣಿಗೆ ಎರಡು ಜನರಿಗೂ ಬಂತು ಇದು ನನ್ನ ಒಂದು ವಿಡಿಯೋ ನಾನು ಮಾಡ್ತಾ ಇರುವಂಥದ್ದು. ಹಾಗಾಗಿ ಒಂದು ಪತಿ ಏನಾದರೂ ಬೇರೆ ರಾಶಿಯವನಾಗಿದ್ದರೂ ನೀವು ಪತ್ನಿಯಾಗಿದ್ದರೆ ನಿಮ್ಮ ಪತಿಗೆ ನಿಮ್ಮ ಸಪೋರ್ಟ್ ಇರಬೇಕು. ನೀವು ಬೆಂಬಲವಾಗಿ ನಿಂತರೆ ಖಂಡಿತವಾಗಲೂ ಕೂಡ ಅವರು ಕೂಡ ಒಂದು ಹೆಸರು ಮಾಡ್ತಾರೆ, ಮತ್ತು ದುಡ್ಡು ಕೂಡ ಮಾಡ್ತಾರೆ, ಹೊಸ ಹೊಸ ಪ್ರಾಜೆಕ್ಟ್ಗೂ ಕೈ ಹಾಕುವಂಥದ್ದು, ಅದರಿಂದ ಒಂದು ಸಕ್ಸಸ್ ರೇಟನ್ನು ಕೂಡ ನೀವು ನೋಡ್ಬೋದು. ಗೃಹಿಣಿಯರಿಗೆ, ತುಲಾ ರಾಶಿಯ ಗೃಹಿಣಿಯರಿಗೆ ಈ ಜುಲೈ ತಿಂಗಳು ಹೇಳುವಂಥದ್ದು ಅತಿ ಉತ್ತಮವಾಗಿದೆ. ನೀವು ಮುಟ್ಟಿದ್ದೆಲ್ಲ ಚಿನ್ನವಾಗುವಂಥ ಸಾಧ್ಯತೆ ಇದೆ. ಯಾಕಂತಂದರೆ ಒಂದು ನಿಮ್ಮ ಉದ್ಯೋಗ ಮಾಡ್ತಿದ್ರೆ ಆ ಉದ್ಯೋಗದಲ್ಲಿ ಉತ್ತಮವಾದಂಥ ಒಂದು ಏಳಿಗೆ ಕಾಣಬಹುದು, ಅಥವಾ ನಾಲ್ಕು ಜನರ ಹತ್ರ ಒಂದು ಕೀರ್ತಿಗೆ ಪಾತ್ರರಾಗುವಂಥದ್ದು, ನಿಮ್ಮ ಕಾರ್ಯಕ್ಷೇತ್ರಗಳಲ್ಲಿ ಕೀರ್ತಿಗೆ ಪಾತ್ರರಾಗುವಂಥದ್ದು, ಮನೆಯಲ್ಲೂ ಕೂಡ ನಿಮ್ಮ ಒಂದು ಸಂಗಾತಿಯ ಜೊತೆಗೆ, ನಿಮ್ಮ ಪತಿಯ ಜೊತೆಗೆ ಯಾವುದೇ ರೀತಿಯಾದಂಥ ಒಂದು ತೊಂದರೆ ತೊಡಕುಗಳಿರೋದಿಲ್ಲ. ಆಮೇಲೆ ಸಣ್ಣ ಪುಟ್ಟ ಮಾತುಕತೆಗಳು ಇದ್ದೇ ಇರ್ತದೆ. ಅದು ಗಂಡ ಹೆಂಡತಿ ಆದಮೇಲೆ ಉಪ್ಪು ಹುಳಿ ಖಾರ ಎಲ್ಲನೂ ತಿಂತಾರೆ. ಹಾಗಾಗಿ ಕೆಲವೊಂದಿಷ್ಟು ಜಗಳಗಳು ಕಿರಿಕಿರಿಗಳು ಇರ್ತದೆ, ದೊಡ್ಡ ಮಟ್ಟದಲ್ಲಿ ಏನೂ ಇರೋದಿಲ್ಲ, ಆಯಿತಾ. ಇನ್ನೊಂದು ಪ್ರೇಮಿಗಳ ವಿಚಾರಕ್ಕೆ ಬಂದರೆ ನಿಮ್ಮ ಲವ್ ರಿಲೇಷನ್ಶಿಪ್ ಹೇಳುವಂಥದ್ದು ಕೂಡ ಅಷ್ಟೇ ಉತ್ತಮವಾಗಿದೆ.
ಹಾಗಾಗಿ ನಿಮ್ಮ ಪ್ರೇಯಸಿಯ ಜೊತೆಗೆ ನಿಮ್ಮ ಮಾತು ಸ್ವಲ್ಪ ಕಂಟ್ರೋಲಲ್ಲಿರಲಿ. ಜಾಸ್ತಿ ನೀವು ಅವರಿಗೆ ಕಂಟ್ರೋಲಿಗೆ ತೊಗೊಳಕ್ಕೆ ಹೋಗಬೇಡಿ. ಜಾಸ್ತಿ ನೀವು ಕಂಟ್ರೋಲಿಗೆ ತೊಗೊಳಕ್ಕೆ ಹೋದರೆ ನಿಮ್ಮ ಪಾರ್ಟ್ನರ್ ಮನಸ್ಸು ಚಂಚಲವಾಗ್ತದೆ. ಆವಾಗ ನಿಮ್ಮ ಮಾತುಕತೆ ಆ ತಾರಕಕ್ಕೆ ಇರಬಹುದು. ಹಾಗಾಗಿ ಪ್ರೇಮಿಗಳ ವಿಚಾರದಲ್ಲಿ ನಾನು ಹೇಳ್ತಿರುವಂಥದ್ದು, ಆಯಿತಾ? ಪತಿ ಪತ್ನಿಯರ ವಿಚಾರ ಅಲ್ಲ ಇದು. ಪ್ರೇಮಿಗಳ ವಿಚಾರಕ್ಕೆ ಬಂದರೆ ನಿಮ್ಮ ಮಾತು ಸ್ವಲ್ಪ ಕಂಟ್ರೋಲಲ್ಲಿರಲಿ. ಇಲ್ಲದೇ ಇರೋ ಕ್ವಶನ್ ಮಾಡೋಕೆ ಹೋಗ್ಬಿಟ್ಟು ನಿಮ್ಮದು ತುಂಬ ಲಾಂಗ್ ಟರ್ಮಿಂದ ಬಂದಿರುವಂಥ ರಿಲೇಷನ್ಶಿಪ್ಪಿಗೆ ಎಲ್ಲ ಒಂದು ಕಡೆಗೆ ಅನುಮಾನದ ಹುತ್ತಗಳು ಹುಟ್ಕೊಳ್ಳುವಂಥ ಸಾಧ್ಯತೆಗಳಿರ್ತದೆ. ಇಂಥ ಅನುಮಾನದ ಹುತ್ತಗಳನ್ನು ಹುಟ್ಕೊಳ್ಳೋಕೆ ಬಿಡಬೇಡಿ, ನಿಮ್ಮ ಜೀವನ ಚೆನ್ನಾಗೇ ಇರ್ತದೆ. ಹಾಗಾಗಿ ಈ ಜುಲೈ ತಿಂಗಳು ಹೇಳುವಂಥದ್ದು ಈ ತುಲಾರಾಶಿಯವರಿಗೆ ಹೇಳಿ ಮಾಡಿಸಿದಂತಹ ಮಾಸವಾಗಿರ್ತದೆ. ನಿಮ್ಮ ಶ್ರಮ, ಶ್ರದ್ಧೆ, ಹಾಗೆ ನಿಮ್ಮ ಫ್ಯಾಷನ್, ನಿಮ್ಮ ವ್ಯಕ್ತಿತ್ವ ಎಲ್ಲವನ್ನೂ ಕೂಡ ತುಂಬ ಚೆನ್ನಾಗಿ ಬಿಲ್ಡ್ ಮಾಡಿಕೊಂಡು ಭವಿಷ್ಯವನ್ನು ಕಟ್ಕೊಳ್ಳಿ. ಮುಂದೆ ಬರುವಂತಹ ಒಂದು ಜುಲೈ ತಿಂಗಳು ಕೂಡ ನಿಮಗೆ ಅಷ್ಟೇ ಚೆನ್ನಾಗಿದೆ, ಅಷ್ಟೇ ಶುಭಕರವಾಗಿದೆ ಅಂತ ಹೇಳ್ತಾ ಎಲ್ರಿಗೂ ಮತ್ತೊಮ್ಮೆ ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು.